ಇದೊಂಥರ ಕಷ್ಟ ಇರುತ್ತೆ.
ಎಲ್ಲಿ ಗಿಡ ಇಳಿಯಕ್ ನೀನು ಕೂಡ್ಲಿಗಿನ?
ಏ ಕುತ್ಕಪ್ಪ, ಬೇರೆ ಬರ್ತಾರ ನೋಡು. ನೀನ್ ನಿಂತ್ಕೊಬಾರ್ದು, ಕೆಳಗ್ ಕುತ್ಕೋಬೇಕಿಲ್ಲ. ಎಂತ ತರ್ಬೇಕು ಹೇಳ? ಇಲ್ಲ, ಗಿಲ್ಕಂತ ಹೆಂಗಂದ್ರೆ ಮುಗಿದು. ಅದೇ ಮಾಡಿ ಕಂತು ಬರ್ತಾವ.
All round Mahesh, hi, good afternoon. ಊಟ ಆಯ್ತಾ? Happy Sunday. ನಾನು ಬಸ್ಸಲ್ಲಿ ಕೂತಿದ್ದೀನಿ. ಇವತ್ತು ಒಂದು ಎಕ್ಸಾಮ್ ಇತ್ತು, ಹಂಗಾಗಿ ಬಂದಿದ್ದು.
ಸೀಟ್ ಬರ್ತಿಲ್ಲ ಅಂತ ಬೇರೆ. ಇದ್ರೆ
ಹ್ಞೂ, thank you so much.
ಇದ್ರೆ ತಗೊಂಡ್ಬರ್ತೀನಿ.
ಏನು ಊಟ ಮಾಡಿದ್ರಿ ಬ್ರದರ್? ಫುಲ್ ರಶ್ ಎಲ್ಲ ಇವತ್ತು. ಎಕ್ಸಾಮ್ಗೆಲ್ಲ ಬಂದ್ಬಿಟ್ಟಿದ್ದೀವಿ. ಎಲ್ಲ ಕಡೆ ರಶ್, ಆಟೋ ಸ್ಟ್ಯಾಂಡ್ ರಶ್ಶು, ಊಟದ ಕಡೆ rush, bus stand rush, bus ಎಲ್ಲ ರಶ್ಶು. ಒಂದು ಅಂಗಡಿಯಲ್ಲಿ ಟೀ ಕುಡಿಯೋಣ ಹೋಗೋಣ ಅಂತ ಅಲ್ಲಿ ಕೂಡ ರಶ್ಶೇ ರಶ್ಶು. ನಂದು ಚಪಾತಿ ಪಲ್ಯ, ಒಂದು ಕರ್ಡ್ ರೈಸ್ ಆಫ್. ಒಂದು ಲೈಕ್ ಕೊಡ್ರಿ ಮಹೇಶ್, ಹಂಗೆ ಮಾತಾಡ್ತಿದ್ದೀರಾ? ಇವತ್ತೇನು ಸಂಡೇ ರಜಾನಾ? ಏನು ವರ್ಕ್ ಮಾಡ್ತಿರೋದು ನೀವು? ನಮ್ಮ ಊರು ಬಂದು, ಸಬ್ಸ್ಕ್ರೈಬ್ ಆಗಿ ಹೇಳ್ತೀನಿ.
ಬೇರೆಯವರಿಗೆ ಪ್ರಾಬ್ಲಮ್ ಆಗಬಾರ್ದಂತೇಳಿ ವಾಕ್ಮನ್ ಹಾಕೊಂಡಿದ್ದೀನಿ. ನಮ್ಮ ಊರು ಬಳ್ಳಾರಿ ಡಿಸ್ಟಿಕ್, ಸಂಡೂರು ತಾಲೂಕು. ನೀವು ನಗಾಡ್ತೀರ. ಸಬ್ಸ್ಕ್ರೈಬ್ ಆಗಿ. ಒಬ್ರು ಲೈಕ್ ಕೊಟ್ಟಿಲ್ಲ, ಲೈಕ್ ಮಾಡಿ. ಅಲ್ಲಿ ಹೇಳ್ತೀನಿ, ನಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ನಾಲ್ಕು ಸಾವಿರ ವಾಚಿಂಗ್ ಅವರ್ ಆಗಬೇಕು. ಆವಾಗ ನನ್ನ ಬಯೋಡಾಟಾ ನಿಮಗೆ ತಿಳಿಸೋ ವ್ಯವಸ್ಥೆ ಮಾಡ್ತೀನಿ. ಇವಾಗ ಒಂದು ಲೈಕ್ ಆರ್ ಸಬ್ಸ್ಕ್ರೈಬ್. ನಿಮ್ದು ಯಾವೂರು? ಲೈಕ್ ಕೊಟ್ಟಿಲ್ಲ ನೀವು, ಲೈಕ್ ಕೊಡಿ, ಒಂದು ಸಬ್ಸ್ಕ್ರೈಬ್ ಆಗಿ.
ಇವೆರಡು ಬಿಟ್ರೆ ಯಾವ ಅದಕ್ಕೆ ನಿಮ್ಗೆ ಯಾವ ಯಾವ
Thank you so much.
ನಮ್ಮ
ನೆಟ್ಟೆ ಏನಾದರೂ ಸ್ಲೋ ಆಯ್ತಾ ನನ್ನ ಫೋನಲ್ಲಿ ಅಂತ
ಇವೆರಡು ಬಿಟ್ರೆ ಯಾವ ನಮ್ಮ ಇನ್ನೂ ಒಂದು
ನನಗೆ ಅರ್ಥ ಆಗ್ತಾಯಿಲ್ಲ. ನಿಮ್ದು ಯಾವ ಊರು ಪ್ರಾಪರ್? ನಾವು ನಿಮ್ಮ ಕಡೆ ಏನಾದರೂ ಬಂದರೆ ಬರ್ತೀವಿ ನಾವು ನಿಮ್ಮ ಊರಿಗೆ.
ಇಲ್ಲ ಬೇಡ ಏನ್ ಬೇರೆ.
ತುಂಬ ಜನ ಕಣಪ್ಪ ಈ ಕಡೆ ಎಲ್ಲ. ಹಬ್ಬ ಬಿಸಿಲೆಲ್ಲ ಗಿಸ್ಲೆಲ್ಲ. ಹಬ್ಬ ಇನ್ನೂ ಬಿಸಿಲು ಧಾರವಾಡ ಆದ್ರೆ. ನೋಡಿಲ್ಲಿ ಹೆಂಗಿದೆ. ಹ್ಞೂ, ಏನು ವರ್ಕ್ ಮಾಡ್ತಿರೋದು? ಬೆಳಗ್ಗೆ ಐದೂವರೆ ಊರು ಬಿಟ್ಟಿದ್ದು, ನಾನು ಬಳ್ಳಾರಿ ಬಂದು ಸೇರಿದ್ದು ಒಂಬತ್ತುವರೆ. ಇನ್ಯಾರಿದ್ರಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೋದ್ರ ನೀವು?
ಹ್ಮ್ ನಮ್ಮಣ್ಣ ಬಂದ್ರು. ಲೈಕ್ ಡನ್ ಸಿಸ್ಟರ್ ಅಂತ ಹೇಳ್ತಿದ್ದಾರೆ. ಗೋಪಾಲಣ್ಣ, thank you so much. Hi, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಇವತ್ತು ಡ್ಯೂಟಿ ಐತಾ Sunday? Hmm good afternoon Mamata sister, good afternoon brother. Ballari ಬಂದಿದ್ದೆ ಬ್ರದರ್, ಎಕ್ಸಾಮ್ ಇತ್ತು ಇವತ್ತು, ಬಂದಿದ್ದೆ. ಮುಗೀತು, ಊಟ ಮಾಡ್ಕೊಂಡು ಹೊರಟೆ. ನಿಮ್ದು ಊಟ ಆಯ್ತಾ? ಯಾಕೆ ನೀವು ಪದೇ ಪದೇ ವೆಜ್ ಊಟ ಅಂತೀರ? ನಾವು ನಾನ್ ವೆಜ್ ಪ್ರಿಯರು ಕೂಡ ಆದ್ರೂ ಕೂಡ ನಾವು ವೆಜ್ ಪ್ರಿಯರೇ. ಚಪಾತಿ ಮತ್ತೆ ಕರ್ಡ್ ರೈಸ್ ಆಗಿತ್ತು. ಹ್ಮ್ ಕೈ ಎಲ್ಲ ಮುಗಿಬೇಡ ಕಣಣ್ಣ, ನೀವು ತುಂಬಾ ದೊಡ್ಡವರು. ಸೌಂಡ್ ಎಲ್ಲ ಕೇಳಿಸ್ತಿದೆ ಗೋಪಾಲಣ್ಣ ಕಡೆ ಎಲ್ಲ ನಾ ಮಾತಾಡೋದು?
ಮತ್ತೆ ಇಲ್ಲ ಸೀಟ್ ಏನ್ ಮಾಡ್ಲಮ್ಮ ನಾನು? ನನ್ನ ಗಾಡಿ ನಾನ್ ಸ್ಟಾಪ್ ಅಮ್ಮ, ನಾನ್ ಸ್ಟಾಪ್ ಇದೆ. ಎರಡು ತಾಸು ನಾನ್ ಸ್ಟಾಪ್.
ಹೋದ್ರ ಮಹೇಶ್? ಮಹೇಶ್ ಹೋದ್ರ ನೀವು? ಮನೆಯಲ್ಲಿ ನಾನ್ ವೆಜ್ ಮಾಡ್ತಾರೆ, ಕಡಿಮೆ, ತುಂಬಾ ರೇರ್ ಮಾಡೋದು. ನಾನ್ ಇರೋ ಮನೆಯಲ್ಲಿ ಮಾಡಲ್ಲ ನಾನ್ ವೆಜ್ ಏನ. ನಾನು ಸ್ವಲ್ಪ ಹಂಗೇನೆ, ನಾನ್ ವೆಜ್ ಹೆಚ್ಚಾಗಿ ತಿನ್ನಲ್ಲ.
ಎಲ್ಲಾ ಗಾಡಿಗಳು ಅಷ್ಟೇ, ಎಷ್ಟೊತ್ತು ನೋಡಿದ್ರೆ ಅಷ್ಟೇ.
ಯಾರು ಬಂದಿರೋದು? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. R C G, thank you so much. Good afternoon. Like ಮಾಡಿ, ಸಬ್ಸ್ಕ್ರೈಬ್ ಆಗಿ. Good live, good live. Subscribe ಆಗಿ. R C G R C G subscribe ಆಗಿ, ಹಂಗೆ ಹೋಗ್ಬೇಡಿ. ಓ, ನಮ್ಮ ಬಸ್ ಹೊರಡ್ತು ಅಣ್ಣ, ಬಸ್ ಹೊರಡ್ತು. ನಾನ್ ಸುಮಾರು ಐದುವರೆ ಆಗುತ್ತೆ ಆಲ್ಮೋಸ್ಟ್ ಬಸ್ ಹ್ಮ್ ಕೂಡ್ಲಿಗಿ ತಲುಪೋದು ಐದುವರೆ, ಐದು ಗಂಟೆ. Hello R C G, good afternoon ರೀ. ಸಬ್ಸ್ಕ್ರೈಬ್ ಆಗಿ ಒಂದು ಒಂದು ಲೈಕ್ ಕೊಡಿ, ಒಂದು ಲೈಕ್ ಮಾಡಿ. ನೀವು ಲೈಕ್ ಕೊಟ್ರೆ ನನಗೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರ ಅಂತಾನೆ ಲೆಕ್ಕ.
ಬಸ್ ಬಂತು, ಬಸ್ಸಲ್ಲಿ ಹತ್ತಿದ್ದೀನಿ. ಬಳ್ಳಾರಿ ಕರ್ನೂಲ್ ಬಸ್ ಒಂದಿದೆ, ಸಂಡೂರು ಬಳ್ಳಾರಿ ಬಸ್ ಒಂದಿದೆ. ನಾನು ಡೈರೆಕ್ಟಾಗಿ ಬಳ್ಳಾರಿಂದ ಕೂಡ್ಲಿಗೆ ಡೈರೆಕ್ಟ್ ಬಸ್ ಹತ್ತಿದ್ದೀನಿ. ನೋಡ್ರಿ ನಮ್ಮ ಬಳ್ಳಾರಿ ಗೋಪಾಲಣ್ಣ ಹೆಂಗಿದೆ. Happy journey Mamata sister. Thank you so much brother. ಏನ್ ಹ್ಯಾಪಿ ಜರ್ನಿ ಬ್ರದರ್ ಹೇಳ್ಬಾರ್ದು, ಬೆಳಗ್ಗೆ ಐದುವರೆಗೆ ಬಿಟ್ಟಿರೋದು. ಫ್ರೀ ಬಸ್ಸೇ ಮತ್ತೆ. ಇಲ್ಲ, ನಾವು ಸ್ಟಾರ್ಟಿಂಗ್ ಎಲ್ಲ ಫ್ರೀ ಎಲ್ಲ ಹೋಗಕ್ಕೆ ರೆಡಿ ಇರ್ಲಿಲ್ಲ, ಒಂಥರ ಅನ್ಸೋದು. ಆಮೇಲೆ ನಮ್ಮಮ್ಮ ಅವ್ರ ಜೊತೆಗೆಲ್ಲ ಹೋದಾಗ ದುಡ್ಡು ಕೊಡಕ್ ಹೋದ್ರೆ ಬೈದ್ರಲ್ಲ, ಅದು ಅಭ್ಯಾಸ ಆಗೋಗ್ಬಿಡ್ತು ನನಗೇನು. ನೋಡಿ ಬಳ್ಳಾರಿ ಹೇಗಿದೆ. ಬಳ್ಳಾರಿ ಕೋಟೆ ತೋರಿಸ್ತೀನಿ ಅಣ್ಣ, ಹೋಗ್ಬೇಡ. ಬಳ್ಳಾರಿ ಕೋಟೆ ತೋರಿಸ್ತೀನಿ ಇರು. ಫ್ರೀ ಬಸ್ಸಸ್ ನಮ್ಮ ಮಕ್ಳಿಗೆ ಹೇಳ್ಕೊಡ್ತೀನಿ ಒಂದೆರಡು ಬಸ್ ಬಂತು ಬಸ್ ಅಂತ ಹೇಳಿ. ಅದ್ ನಾನು ಅಷ್ಟೇ ಹೇಳೋದು ಸಾಕು, ಮುಂದಕ್ಕೆ ಲೈನ್ ಹಿಡಿದು ಬರ್ತವೆ ಹಾಡ್ ಹೇಳಕ್ಕೆ. ಹ್ಮ್. ಕೋಟೆ ಕೋಟೆ ನಮ್ಮ ಕೋಟೆ ತೋರಿಸ್ತೀನಿ ತಡ್ರಿ, ಬಳ್ಳಾರಿ ಕೋಟೆ. ಗುಡ್ಡು ಗುಡ್ಡು ಅಂತ ಹಾಕಿದಾರ. Thank you so much brother. ಯಾರೋ ಇನ್ನಿಬ್ರು ಲೈವಲ್ಲಿ ಇದ್ದೀರಾ, ಮೂವರು ಇದ್ದೀರಾ, ಅವರು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಹಾಗೆ ಇದೆ. ಊಟ ಆಯ್ತಾ ಅಂತ? ಹೌದು, ಚಪಾತಿ ಮತ್ತೆ ಕರ್ಡ್ ರೈಸ್ ಊಟ ಮಾಡಿದೆ ಬ್ರದರ್. ಎಲ್ಲಿ ನೋಡಿದ್ರು ನಾನ್ ವೆಜ್ ಗೊತ್ತಾ, ಎಲ್ಲಿ ನೋಡಿದ್ರು ಏನದು ಏನೋ ಅಂತಾರಲ್ಲ, ಎಗ್ ರೈಸ್, ಎಗ್ ರೈಸ್ ಮತ್ತೆ ಮಸಾಲ ರೈಸ್, ನಾನ್ ವೆಜ್. ಹೋಗ್ಬೇಡಿ, ಕೋಟೆ ತೋರಿಸ್ತೀನಿ ಇರ್ರಿ.
ಹೌದಾ, ಮಂತ್ರಾಲಯಕ್ಕೆ ಹೋದಾಗ ಬಳ್ಳಾರಿ ನೋಡಿದ್ರಾ? Super super super. Good live, thank you so much brother. ಹ್ಮ್ ಕೋಟೆ ನೋಡ್ ತೋರಿಸುತ್ತ ಬೆಳಗ್ಗೆ ಒಂದು ಮಾಡಿದ್ದೀನಿ ವಿಡಿಯೋನೆಲ್ಲನ, ಒಂದು ಎರಡು ಮೂರು ನಿಮಿಷದ ವಿಡಿಯೋ ಸೆಟ್ ಮಾಡಿ ಹಾಕೋಣ ಅಂತ ಸಂಜೆ ನೋಡ್ತೀನಿ, ಟ್ರೈ ಮಾಡ್ತೀನಿ ಆದಷ್ಟು. ಇಲ್ಲಿಗೆಲ್ಲ ಟಯರ್ಡ್ ಆಗ್ಬಿಟ್ಟೈತೆ, ರಾತ್ರಿ ಲೈವ್ ಮಾಡೋದು ಬೇಡ, ಮಾಡ್ಲೋ ಬೇಡೋ ಅನ್ಸುತ್ತೆ. ನೀವೆಲ್ಲ ಬರ್ತೀರಂತ ಮಾಡ್ಬೇಕಂತ ಅನ್ಸುತ್ತೆ ಮತ್ತೆ. Okay super brother. ಆಯ್ತು ಆಯ್ತು ಊಟ. ಎಲ್ಲಾರ್ದು ಊಟ ಆಯ್ತಾ?